Hey guys, welcome back to my channel Nidhi vlogs Kannada. ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ನನ್ನ ಚಾನಲ್ ಹೊಸಬ್ರು ನೋಡ್ತಿದ್ರೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮೂರನ್ನು ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಆಗ ನಾನು ಹಾಕೋ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬಂದು ತಲುಪುತ್ತೆ, ಓಕೆನಾ? ಬನ್ನಿ ಇವತ್ತಿನ ವ್ಲಾಗ್ ಶುರು ಮಾಡೋಣ. ಯಾರೋ ಒಬ್ಬರು ಕೇಳಿದರು ನಿಮ್ಮ ಡೈಲಿ ರೂಟೀನ್ ವೀಡಿಯೋ ಮಾಡಿ ಹಾಕಿ ಅಂತ. ಸೊ that ನಾನು ಇಟ್ಕೊಂಡಿದ್ದೆ ಮನಸ್ಸಲ್ಲಿ, ಬಟ್ ಇವಾಗ ಅದನ್ನು ಅಪ್ಲೋಡ್ ಮಾಡೋ ಟೈಮ್ ಬಂತು ಅನ್ಕೋತೀನಿ. ಸೊ ಇವಾಗ ಟೈಮ್ ಬಂದು ಆರು ಕಾಲ ಆಗಿದೆ. ಬೆಳಗ್ಗೆ ಬೆಳಗ್ಗೆ ವೆದರ್ ವ್ಯೂ ಹೀಗಿದೆ ನೋಡಿ, ಸಖತ್ ಚಳಿ ಇದೆ ನೋಡಿ. ಇಲ್ಲಿ ನೋಡಿ ಚಾಮುಂಡಿ ಬೆಟ್ಟ ಕಾಣುತ್ತೆ ನಮಗೆ. ಚಾಮುಂಡಿ ಬೆಟ್ಟ ನೋ ಕಾಣ್ತಾನೆ ಇಲ್ಲ ಫುಲ್ ನೋಡಿ. ಆ ಕಡೆ ಎಲ್ಲ ಚಾಮುಂಡಿ ಬೆಟ್ಟ ಫುಲ್ ಕವರ್ ಆಗೋಗಿದೆ. ಹಾಗೆ ವೆದರ್ ನೋಡಿ ಈ ಥರ ಇದೆ. ಸೊ ಬನ್ನಿ ಹೇಗಾಗುತ್ತೆ ಇವತ್ತಿನ ದಿನ ನೋಡೋಣ. ಸೊ ಗೈಸ್ ನೋಡಿ, ನಾನು ಫೈನಲಿ ರೆಡಿ ಇದ್ದೀನಿ. ನಾನು ಬೆಳಗ್ಗೆ ಎದ್ದ ತಕ್ಷಣವೇ ರೆಡಿ ಆಗ್ತೀನಿ, ಯಾಕಂದರೆ ಇಲ್ಲೇ ರೂಮಲ್ಲೇ ಸ ಇದ್ದಿದೆ ಅಲ್ವಾ, ವಾಶ್ರೂಮು ಬಾತ್ರೂಮ್ ಮನೆ ಎಲ್ಲ. ಸೊ ನಾನು ಹಂಗೆ ರೆಡಿಯಾಗಿ ಹೋಗ್ತೀನಿ, ಆಮೇಲೆ ಕೆಳಗೆ ಹೋಗೋದು ಕೆಳಗೆ ಹೋಗೋದು ಕೆಳಗೆ ಹೋಗಿ ಇವಾಗ ಕಾಫಿ ಕುಡಿಬೇಕು. ಸೊ ಇಲ್ಲಿ ವ್ಯೂ ಚೆನ್ನಾಗಿದೆ ಅಂತ ತೋರ್ಸೋಕ್ಕೆ ಬಂದೆ ನಿಮಗೆ. ನೋಡಿ ವ್ಯೂ ಸಖತ್ತಾಗಿದೆ ಇಲ್ಲಿ. ಸೊ ಡೈಲಿ ಬೆಳಗ್ಗೆ ಈ ಥರ ವ್ಯೂ ನಾವು ನೋಡ್ಬೋದು, ಸಖತ್ತಾಗಿರುತ್ತೆ. ಸೊ ಬನ್ನಿ ವ್ಲಾಗ್ ಕಂಟಿನ್ಯೂ ಮಾಡೋಣ. ಏನು ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಓಕೆನಾ? ಸಪೋರ್ಟ್ ಮಾಡಿ. ನನ್ನ ವಾಯ್ಸು ಹೋಗಿದೆ ಸ್ವಲ್ಪ, ಮೀನ್ಸ್ ಈಗ ಎದ್ದು ರೆಡಿ ಆದ್ನಲ್ಲ, ಸೊ that voice ಹೋಗಿದೆ. ಸೊ ಇದು ನನ್ನ ಬ್ಲೂಟೂತ್ ಬ್ಲೂಟೂತ್ ಅಂತೀನಿ, ಇಯರ್ಫೋನು. ಇದು ಎಷ್ಟಕ್ಕೋ ಬೈ ಮಾಡಿದೆ, ಬಟ್ ಆ ಲಿಂಕ್ ಹಾಕ್ತೀನಿ ನೋಡಿ, ನೀವು ಬೇಕಾದ್ರೆ ಪರ್ಚೇಸ್ ಮಾಡಿ. ನನಗೆ ವರ್ತ್ ಅನ್ನಿಸ್ತು, ಸೂಪರಾಗಿದೆ, ನೀವು ಬೈ ಮಾಡಿ, ಓಕೆನಾ? ಬನ್ನಿ ವ್ಲಾಗ್ ಕಂಟಿನ್ಯೂ ಮಾಡೋಣ. ಸೊ ನೋಡಿ ಗೈಸ್, ಈಗ ನಂಗೆ ಅಮ್ಮ ಕಾಫಿ ಕೊಟ್ಟರು, ಕಾಫಿ ಕುಡಿಬೇಕೀಗ. ಸೊ ನನಗಂತೂ ಬೆಳಗ್ಗೆ ಎದ್ದ ತಕ್ಷಣ ಕಾಫಿ ಇರಬೇಕು, ಕಾಫಿ ಇಲ್ಲ ಅಂದರೆ ಆಗಲ್ಲ ನನಗೆ. ನಿಮಗೆ ನಂತರ ಏನಾದ್ರು ಇದೆಯಾ ನನಗೆ ಕಮೆಂಟಲ್ಲಿ ತಿಳಿಸಿ. ಇಲ್ಲಿ ನೋಡಿ ಅಮ್ಮ ತಿಂಡಿ ಸಾರಿ ಅಡುಗೆ ರೆಡಿ ಮಾಡ್ತಿದ್ದಾರೆ. ಅಡುಗೆಗೆ ಏನೇನು ಮಾಡ್ತಿದ್ದಾರೆ ಅಂತ ಫಸ್ಟ್ ಹೇಳ್ತೀನಿ ನೋಡಿ. ಇಲ್ಲಿ ಬೀನ್ಸ್ ಪಲ್ಯ ಅಲ್ವಮ್ಮ, ಬೀನ್ಸ್ ಪಲ್ಯ ರೆಡಿ ಮಾಡಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಕುಂಬಳಕಾಯಿ ಹೆಚ್ಕೊಂಡಿದ್ದಾರೆ ಸಾಂಬಾರು ಮಾಡೋಕ್ಕೆ.
ಸೊ ಇಲ್ಲಿ ಈ ಕುಂಬಳಕಾಯಿ ಏನಕ್ಕೆ ಇಟ್ಟಿರಲ್ವ, ಇದು ಪಲ್ಯ ಮಾಡಕ್ಕಂತೆ, ಇದು ಸಾಂಬಾರು ಮಾಡಕ್ಕೆ.
ಪಲ್ಯ ಮಾಡ್ತಾಯಿದ್ದೀನಿ. ಸಾಂಬಾರು ಮಾಡೋಕ್ಕಲ್ಲ, ಪಲ್ಯ ಮಾಡೋಕ್ಕೆ.
ನೋಡಿ ಪಲ್ಯ ಸಾಂಬಾರು ಸಾಂಬಾರು ಮಾಡಲ್ವಾ ಕುಂಬಳಕಾಯಿ?
ಸಾಂಬಾರು ಅಲಸಂದೆ ಕಾಳು ಬದನೆಕಾಯಿ.
ಹಾಂ ನೋಡಿ, ಇವಾಗ ಏನಕ್ಕೆ ನಾವಿವತ್ತು ಅಡುಗೆ ಮಾಡ್ತಿದ್ದೀವಿ ಅಂದರೆ ನಮ್ಮ ಅಮ್ಮನೇ ಕೇಳಿ ಹೇಳ್ತಾರೆ. ಹೇಳಮ್ಮ,
ಅದೇ ನಮ್ಮ ಚಿಕ್ಕಪ್ಪ ತೀರೋಗ್ಬಿಟ್ರಲ್ಲ,
ಜೋರಾಗಿ ಹೇಳು, ಕೇಳಿಸಲ್ಲ. ಹೇಳಿ.
ನಮ್ಮ ಚಿಕ್ಕಪ್ಪ ತೀರೋಗ್ಬಿಟ್ರಲ್ಲ, ಅವರು ಕಾರ್ಯ ಎಲ್ಲ ಆದಮೇಲೆ ಅವ್ರ ಮನೆಯವ್ರಿಗೆ ಅಕ್ಕ ತಂಗಿಯರೆಲ್ಲ ಸೇರಿ ಹಬ್ಬದ ಅಡುಗೆ ಮಾಡಿ ಹಾಕ್ತೀವಿ.
ಹಾಂ ಹಾಂ ಹಾಂ. ಸೊ ಏನಕ್ಕಮ್ಮ ನಾವು ಇವತ್ತು ಅಡುಗೆ ಮಾಡ್ತಿದ್ದೀವಿ?
ಅದೇ ನಮ್ಮ ಈ ಚಿಕ್ಕ ತಾತ, ಅಂದರೆ ನಮ್ಮ ಚಿಕ್ಕಪ್ಪ ತೀರೋಗ್ಬಿಟ್ರಲ್ಲ,
ಅದೇ ಬೆಂಗಳೂರಲ್ಲಿ ಗಂಡ. ಹಾಂ ಹಾಂ
ತೀರೋಗ್ಬಿಟ್ರಲ್ಲ, ಅವಾಗ ಅದೆಲ್ಲ ಅವ್ರದ್ದು ಕಾರ್ಯ ಎಲ್ಲ ಆದಮೇಲೆ ನಾವು ಹೆಣ್ಮಕ್ಳೆಲ್ಲ ಸೇರಿ
ಹಾಂ ಹಾಂ
ಹಬ್ಬದ ಅಡುಗೆ ಮಾಡಿ ಹಾಕ್ತೀವಿ.
ಹಾಂ
ಇವಾಗ ನಿಮ್ಮ ಶ್ರೀಕನ್ನ ಪ್ರಸನ್ನಂಗೆ ಅವ್ರ ಮನೇಲಿ ಇನ್ನೊಂದು ವರ್ಷ ಸಿಹಿ ಏನು ಮಾಡೋಂಗಿಲ್ಲ.
ಹಾಂ. ಸ್ವೀಟ್ ಏನು ಮಾಡೋಂಗಿಲ್ಲ ಅಲ್ವಾ? ಅದೇ ನಾವು ದೊಡ್ಡಪ್ಪ ಸತ್ತಾಗ ನಾವು ಮಾಡಿರ್ಲಿಲ್ಲ ಅಲ್ವಾ?
ಹಬ್ಬ ಹಬ್ಬ ಹಬ್ಬಗಳು ಹಬ್ಬಗಳು ಹಬ್ಬದ ಅಡುಗೆ ಏನೂ ಮಾಡೋಂಗಿಲ್ಲ.
ಹಾಂ ಹ್ಞೂ
ಅದಕ್ಕೋಸ್ಕರ ನಾವೇ ಅವ್ರಿಗೆ ಹಬ್ಬದ ಅಡುಗೆ ಮಾಡಿ ಹಾಕ್ಬೇಕು ಇವತ್ತು.
ಹ್ಞೂ ಹ್ಞೂ. ಇನ್ನು ಆಲ್ರೆಡಿ ಪಲ್ಯ ರೆಡಿ ಇದೆಯಾ?
ಅದನ್ನು ನಾವು
ಹಾಂ, ಮಾಡಿ ಮಾಡಿ.
ಅದನ್ನು ಕೈ ಮಂಡೆ ಅಂತ ಕರಿತೀವಿ ಕರಿತೀವಿ ಅದು ಮಾಡಿ ಹಾಕಿದ್ರೆ ಇನ್ನೊಂದು ವರ್ಷ ಅವರು ಏನು ಹಬ್ಬದ ಅಡುಗೆ ಮಾಡಲ್ಲ.
ಕೈ ಮಂಡೆ ಅಂತ. ಹಾಂ, ಸ್ವೀಟ್ ಮಾಡೋಂಗಿಲ್ಲ. ಹಾಂ, ಓಕೆ ಮಾ, ಮಾಡಿ ಮಾಡಿ, ಆಲ್ the best.
ಅದಕ್ಕೋಸ್ಕರ ಮಾಡ್ತಾಯಿದ್ದೀವಿ ಹಬ್ಬದ ಅಡುಗೆ ಮಾಡಿ ಊಟಕ್ಕೆ. ಮತ್ತು.
ಸೊ ನೋಡಿ, ಇಲ್ಲಿ ಪ್ರಿಪ್ರೇಷನ್ಸ್ ಎಲ್ಲ ನಡೀತಿದೆ. ಸೊ ನಮ್ಮ ಅತ್ತೆ ಆಮೇಲೆ ನಮ್ಮ ಚಿಕ್ಕಮ್ಮಂದಿರು ನಮ್ಮಮ್ಮ ಸೇರಿ ಮಾಡ್ತಿರೋದ್ರಿಂದ, ಎಲ್ಲರೂ ಒಟ್ಟಿಗೆ ಮಾಡ್ತಿರೋದ್ರಿಂದ, ಸೊ ಎಲ್ಲರೂ ಒಟ್ಟಿಗೆ ಬಂದು ಹೆಲ್ಪ್ ಮಾಡ್ತಿದ್ದಾರೆ. ನೋಡಿ, ಇಲ್ಲಿ ನಮ್ಮ ಇಮ್ಮ ಇನ್ನೊಬ್ಬರು ಚಿಕ್ಕಮ್ಮ ತರಕಾರಿ ಹೆಚ್ಚಿಕೊಡ್ತಿದ್ದಾರೆ
Hey guys, welcome back.
ನೋಡಿ.
ಈಗ
ಟೈಮ್ ಬಂದು ಒಂಬತ್ತು ಗಂಟೆ ಆಗ್ತಾಯಿದೆ. ಇನ್ನೂ ಅಪ್ಪ ಬಂದಿಲ್ಲ. ಅಪ್ಪ ಅಂಗಡಿಗೆ ಹೋಗಿದ್ದಾರಲ್ಲ, ಸೊ ಬಂದಿಲ್ಲ ಅಪ್ಪ. ಅಪ್ಪ ಒಂಬತ್ತು ಗಂಟೆ ಒಂಬತ್ತುವರೆಗೆ ಬರ್ತಾರೆ. ಇವಾಗ ನಮ್ಮ ಮನೇಲಿ ಫೋರ್ ಮೆಂಬರ್ಸ್ ಸೇರಿದ್ದಾರೆ, ಇಲ್ಲ ಇಲ್ಲ ತ್ರೀ ಮೆಂಬರ್ಸ್ ಸೇರಿದ್ದಾರೆ. ಇನ್ನೊಬ್ರು ಬರಬೇಕು, ಅವ್ರು ಬರ್ತಾರೆ. ಅವರು ಸ್ವಲ್ಪ ಹೊತ್ತು ಬಿಟ್ಟು ಬರ್ತೀನಿ ಅಂತ ಹೇಳಿದ್ದಾರೆ. ಸೊ ನಮ್ಮ ಅಮ್ಮ, ಚಿಕ್ಕಮ್ಮ, ಇನ್ನೊಬ್ಬರು ಚಿಕ್ಕಮ್ಮ ಚಿಕ್ಕಮ್ಮ ಇದ್ದಾರೆ. ಸೊ ಅವರು ಸೇರಿದ್ದಾರೆ. ಈಗ ಇನ್ನೊಬ್ಬರು ಚಿಕ್ಕಮ್ಮ ಬರಬೇಕು, ಆನ್ the way ಇದ್ದೀನಿ ಅಂತ ಹೇಳಿದ್ರು. ಸೊ ಅವರೆಲ್ಲ ಸೇರಿ ಮಾಡ್ತಿರೋದು. ಅದೇ ಹೇಳಿ ಹೇಳಿದ್ರಲ್ಲ ಅಮ್ಮ ಕೈ ಮಂಡೆ ಅಂತ. ಸೊ ನಾಲ್ಕು ಜನ ಸೇರಿ ಮಾಡಿರೋದು ಮಾಡ್ತಿರೋದು. ಏನದು ಅಂದರೆ ಮಾ ಅದೇ ನಾವು ಅಮ್ಮ ಹೇಳ್ತಲ್ಲ ಡೀಟೇಲ್, ಅದೇ ಕೈ ಮಂಡೆ ಮಾಡಬೇಕು ಅಂತ. ಸೊ ಯಾರ ಮನೇಲಿ ಮಾಡೋದು ಅಂತ ಡಿಸೈಡಾಗಿ ನಮ್ಮ ಮನೆಯೇ ಮಾಡೋಣ, ಸ್ವಲ್ಪ ದೊಡ್ಡದಾಗಿದೆ ಅಲ್ವಾ ಮನೆ, ಸೊ ಅಲ್ಲೇ ಮಾಡೋಣ ಅಂತ ಡಿಸೈಡಾಗಿ ಮಾಡ್ತಾಯಿದ್ದೀವಿ. ನೋಡಿ, ವ್ಯೂ ಎಷ್ಟು ಚೆನ್ನಾಗಿದೆ. ನಾನು ಈಚೆ ಬಂದು ವ್ಯೂ ತಗೋತಿದ್ದೆ. ಸೊ ಇನ್ನೂ ಅಪ್ಪ ಬಂದಿಲ್ಲ, ನೋಡೋಣ ಎಷ್ಟು ಗಂಟೆಗೆ ಬರ್ತಾರೋ ಏನೋ. ಒಟ್ಟಿಗೆ ಊಟ ಮಾಡೋದು. ಸೊ ತಾತಂಗೆ ಸ್ವಲ್ಪ ಏನಾದರೂ ತಿಂಡಿ ಬೇಕು, ನೋಡುವ ಏನು ಮಾಡ್ತಾರೆ. ಸೊ ಹಾಗೆಯೇ ನನಗೂ ಹೊಟ್ಟೆ ಹಸಿದ್ರೆ ನಾನು ತಿಂತೀನಿ, ಇಲ್ಲಾಂದರೆ ಇಲ್ಲ. ಸೊ ನೋಡೋಣ ಬನ್ನಿ ಏನಾಗುತ್ತೆ, ವಿಡಿಯೋ ಕಂಟಿನ್ಯೂ ಆಗುತ್ತೆ ಬನ್ನಿ. ಸೊ ಗೈಸ್, ನಾನೀಗ ಮೇಲೆ ಬಂದೆ, ಅಪ್ಪಂಗೆ ಕಾಲ್ ಮಾಡಬೇಕಿತ್ತು. ಸೊ ಅವರೆಲ್ಲ ಕೆಳಗಡೆ ಇದ್ದಾರೆ, ಇನ್ನೂ ಯಾರೂ ಬಂದಿಲ್ಲ. ಸೊ ಇನ್ನು ನಮ್ಮ ಚಿಕ್ಕಮ್ಮಂದಿರು ಬಂದಿದ್ದಾರೆ, ಒಬ್ಬರು ಚಿಕ್ಕಮ್ಮ, ಇನ್ನೂ ಒಬ್ಬರು ಚಿಕ್ಕಮ್ಮ ಬಂದಿಲ್ಲ, ಅವರು ಬರ್ತಾರೆ. ಸೊ ಇಲ್ಲಿ ನಾನು ಅಪ್ಪಂಗೆ ಕಾಲ್ ಮಾಡಬೇಕಿತ್ತು, ಅದಕ್ಕೆ ಬಂದೆ. ಒಂದು ನಿಮಿಷ ಕಾಲ್ ಮಾಡಿ ಸಿಗ್ತೀನಿ. ಅಪ್ಪಂಗೆ ಕೂಡ ಕಾಲ್ ಮಾಡಿದ್ದೆ, ಅಪ್ಪ ಬರ್ತಿದ್ದೀನಿ ಅಂತ ಹೇಳಿದ್ರು. ಟೆನ್ ಮಿನಿಟ್ಸ್ ಏನೋ ಆಗುತ್ತೆ, ಬರ್ತಿದ್ದೀನಿ ಅಂತ ಹೇಳಿದ್ರು. ಸೊ ಇಲ್ಲಿ ನಾನು ರೂಮಲ್ಲಿ ಬಂದು ಒಂದು ಸುಮ್ಮನೆ ಕೂತ್ಕೊಳ್ಳೋಣ ರೂಮಲ್ಲಿ ಅಂತ ಬಂದೆ. ಬಟ್ ನೋಡಿ ನೋಡಿ ಕಿವಿ ಹಾಕ್ಕೊಂಡೇ ಇದ್ದೀನಿ. ನಿಮ್ಗೊಂದು ತೋರಿಸ್ಬೇಕಿತ್ತು, ಸೊ ತೋರಿಸ್ತೀನಿ ಬನ್ನಿ. ನೋಡಿ ಗಾಯ್ಸ್, ಅದೇನು ಖುಷಿ ವಿಷಯ ಅಂದರೆ, ಅವತ್ತು ನಾನು ಫಸ್ಟ್ ಟೈಮ್ ಲೈವಲ್ಲಿ ಹಂಡ್ರೆಡ್ ಆ್ಯಂಡ್ ತ್ರೀ ಲ್ಯಾಕ್ಸ್ ಬಂದಿದ್ದು. ಅದು ತುಂಬಾ ಖುಷಿ ಆಯಿತು ನನಗೆ. ಕೆಲವ್ರಿಗೆ ಇದು ಸಾಮಾನ್ಯ ಅನ್ನಿಸ್ಬೋದು, ಬಟ್ ನನಗೆ ಫಸ್ಟ್ ನಾನು ಹೇಳಬೇಕಂದ್ರೆ ಅಚೀವ್ ಮಾಡಿದ್ದೀನಿ ಅಂತಲೇ ಅನ್ನಿಸ್ತು. ಯಾಕಂದರೆ ನನಗೆ ಬರ್ತಿದ್ದು forty five like, fifty like, thirty five like ಆ ಥರ ಬರ್ತಿತ್ತು. ಸೊ ಫಸ್ಟ್ ಟೈಮ್ ನಾನು ಹಂಡ್ರೆಡ್ನ ರೀಚ್ ಮಾಡಿದ್ದೀನಿ ಅಂತ ತುಂಬಾ ಖುಷಿ ಆಯಿತು. ಸೊ ಆವಾಗ ನಾನು ಒಂದು ಸ್ಕ್ರೀನ್ಶಾಟ್ ಕೂಡ ತಗೊಂಡೆ. ನಾನು ನನಗೆ ಕೂಡ ವಿಶ್ ಮಾಡೋದು, ಕಂಗ್ರ್ಯಾಚುಲೇಷನ್ಸ್ ಅಕ್ಕ, ಹಂಡ್ರೆಡ್ ಲೈಕ್ ಪಡ್ಕೊಂಡಿದ್ಯಾ ಅಂತ. ಹಾಗೂ ಸುಮಾರು ಜನ ಯಾರೆಲ್ಲ ಲೈಕ್ ಕೊಟ್ಟರೋರಿಗೆಲ್ಲ thanks, ಓಕೆನಾ? ಇದೇ ರೀತಿ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಬನ್ನಿ ಕೆಳಗಡೆ ಹೋಗೋಣ. ಈಗ ಎಲ್ಲ ರೆಡಿಯಾಗಿರುತ್ತೆ, ಏನೇನು ರೆಡಿ ಮಾಡಿದ್ದಾರೆ ಅಂತ ತೋರಿಸ್ತೇನೆ ಬನ್ನಿ. Let's go. ಏನೇನಿದೆ ನೋಡೋಣ ಬನ್ನಿ. ಅನ್ನ, ಸಾಂಬಾರು, ಪಾಯಸ, ಮಜ್ಜಿಗೆ ಹುಳಿ, ಪಲ್ಯಗಳು, ಕೋಸಂಬರಿ ಎಲ್ಲ ಇದೆ. ಸೊ ಊಟಕ್ಕೆ ಇಷ್ಟು ಮಾಡಿದ್ದಷ್ಟೇ, ವಡೆ ಆ ಥರ ಏನೂ ಮಾಡಿರಲಿಲ್ಲ. ವಡೆ ಮಾಡಬೇಕು ಅಂದ್ಕೊಂಡಿದ್ವಿ, ಆಮೇಲೆ ಬೇಡ ಅಂದರು, ವಡೆ ಬೇಡ ಅಂತ. ಸೊ ನೋಡಿ ಇಷ್ಟೆಲ್ಲ ಮಾಡಿದರು. ಸೊ ಸಾಂಬಾರು ಚೆನ್ನಾಗಿತ್ತು ಎಲ್ಲ. ಇದು ಅಲಸಂದೆ ನೋಡಿ. ಆಮೇಲೆ ಒಬ್ಬಟ್ಟು ತರಿಸಿದ್ವಿ, ಒಬ್ಬಟ್ಟನ್ನ ತರಿಸಿದ್ವಿ ನಾವು.
ಸೊ ಗಾಯ್ಸ್, ಭರ್ಜರಿ ಊಟ ಮಾಡಾಯಿತು.
ಒಬ್ಬಟ್ಟು ಮಾಡಿರಲಿಲ್ಲ, ಟೈಮ್ ಇಲ್ಲ ಅಂತ.
ಸೂಪರಾಗಿತ್ತು ಊಟ ಮಾತ್ರ. ನಮ್ಮಮ್ಮ ಮಾಡೋದು ಯಾವತ್ತಿದ್ರೂ ಸೂಪರೇ.
ಸೊ ಒಬ್ಬಟ್ಟನ್ನ ತರಿಸಿದ್ವಿ. ಒಬ್ಬಟ್ಟು ತುಪ್ಪ ನಮ್ಮ ಕಡೆಯವ್ರು ಮಾಡ್ತಾರೆ, ಅವ್ರ ಹತ್ರ ತರಿಸಿದ್ವಿ.
ತುಂಬ ಹೊಟ್ಟೆ ಹಸ್ಬಿಟ್ಟು ನನಗೆ ಹೊಟ್ಟೆ ಫುಲ್ ಫುಲ್ ಆಗೋಗಿದೆ. ರಾತ್ರಿ ಊಟ ಮಾಡೋ ಡೌಟು ಅನಿಸ್ತಿದೆ, ಗೊತ್ತಿಲ್ಲ ಏನಾಗುತ್ತಾ. ಸೊ ಟೈಮ್ ಬಂದು ಮತ್ತೆ ಹಾಂ ಸರಿ ಸರಿ ಟೈಮ್ ಬಂದು ಎರಡು ಗಂಟೆ. ಇವತ್ತೇ ಫಸ್ಟ್ ಟೈಮು ಅನ್ಕೋತೀನಿ ಇಷ್ಟು ಲೇಟ್ ಊಟ ಮಾಡಿರೋದು. ಯೂಶ್ವಲಿ ನಿಮಗೆ ಗೊತ್ತೇ ಗೊತ್ತಿರೋಂಗೆ ನಾನು ಮಧ್ಯಾಹ್ನ ಹೊತ್ತು ಊಟ ಮಾಡಲ್ಲ. ಸೊ ಇವತ್ತು ಅದು ಈ ಥರ ಅನಿವಾರ್ಯ ಇರೋದ್ರಿಂದ ಮಾಡಿದ್ದಾಯಿತು. ತುಂಬಾ ಹೊಟ್ಟೆ ಹಸಿತಿತ್ತು. ಆಮೇಲೆ ಅಜ್ಜಿ ತಾತಂಗೆ ಇಡ್ಲಿ ತರಿಸ್ಕೊಡ್ತೀನಿ, ನಿಂಗೂ ತರಿಸ್ಕೊಡ್ಲಾ ಅಂತ, ಬೇಡ ಹೆಂಗೋ ಇರೋಣ ಹೊಟ್ಟೆ ಹಸ್ಕೊಂಡು ಅಂದ್ಕೊಂಡು ಸುಮ್ಮನೆ ಆದೆ. ಸೊ ಇವಾಗ ಭರ್ಜರಿ ಊಟ ಆಯಿತು, ಫುಲ್ ಫುಲ್ ಆಯಿತು. ಆಮೇಲೆ ಎಲ್ಲರೂ ನಮ್ಗೆ ಕುತ್ಕೊಳ್ಳಿ ನಮ್ಗೆ ಕುತ್ಕೊಳ್ಳಿ ಅಂತಿದ್ರು. ಯಾಕಂದರೆ ನಾವಿಬ್ಬರು ಏನೂ ತಿಂದಿರಲಿಲ್ಲ. ಬೇರೆ ನನ್ನ
ತಿಂದಿದ್ರು, ಚಿತ್ರಾನ್ನ ಮಾಡ್ತಿದ್ರಲ್ಲ ಆವಾಗಲೇ ತಿಂದಿದ್ರು. ಸೊ ನಾವು ತಿಂದಿರ್ಲಿಲ್ವಲ್ಲ, ಸೊ ನಮ್ಗೆ ಹೇಳ್ತಿದ್ರು ಊಟ ಮಾಡಿ ಊಟ ಮಾಡಿ ಅಂತ. ಸೊ ನಾನು ಅಮ್ಮ ಪಕ್ಕನೇ ಕುತ್ಕೊಂಡು ಊಟ ಮಾಡಿದ್ವಿ. ಸೊ ನಿಮ್ಗೆ ತೋರ್ಸಿದ್ನಲ್ಲ ಒಬ್ಬಟ್ಟೆಲ್ಲ ಮಾಡಿದರು, ಒಬ್ಬಟ್ಟು ಎಲ್ಲ ಸಿಹಿ ಅನ್ನ ವಡೆ ಬೋಂಡ ಅಂತ ಮಾಡಬೇಕು ಅಂದ್ಕೊಂಡಿದ್ರು, ಬಟ್ ಬೇಡ ಅಂದರು ಅಜ್ಜಿಯವರು, ಮೀನ್ಸ್ ಹಿರಿಯರು ಬೇಡ ಅಂದರು, ಬೇಡ ಮಾಡೋದು ಇದನ್ನು ಮಾಡಿ ಸಾಕು ಅಂತ. ಸೊ ಊಟ ಆಯಿತು, ಬನ್ನಿ ನಾವು ಹಾಗೆ ಕಂಟಿನ್ಯೂ ಆಗುತ್ತೆ, ಬನ್ನಿ ಬನ್ನಿ. ಸೊ ಗಾಯ್ಸ್ ಈಗ ಎಲ್ಲರೂ ಆಲ್ಮೋಸ್ಟ್ ಹೋಗಿದ್ದಾರೆ. ಇನ್ನು ಇಬ್ಬರು ಮೀನ್ಸ್ ನಮ್ಮ ಚಿಕ್ಕಮ್ಮಂದಿರಿದ್ದಾರೆ, ಹಾಗೆ ನಮ್ಮ ಇನ್ನೊಬ್ಬರು ಮೀನ್ಸ್ ನಮ್ಮ ಅಮ್ಮ ಇದ್ದಾರಲ್ಲ, ತಂಗಿ ಮಗಳ ಅತ್ತೆ ಅವ್ರು ಬಂದಿದ್ದಾರೆ. ಸೊ ಅವ್ರನ್ನೆಲ್ಲ ಊಟ ಆಗಬೇಕು. ಇನ್ನು ಎಲ್ಲದು ಆಲ್ಮೋಸ್ಟ್ ಆಗಿದೆ, ಒಂದು ಹಂಡ್ರೆಡ್ ಪರ್ಸೆಂಟಲ್ಲಿ ಒಂದು ಏಯ್ಟಿ ಫೈವ್ ನೈಂಟಿ ಪರ್ಸೆಂಟ್ ಎಲ್ಲ ಅದು ಆಗಿದೆ. ಸೊ ಇನ್ನು ಟೆನ್ ಪರ್ಸೆಂಟ್ ಆಗಬೇಕು ಅವನ್ನೆಲ್ಲ. ಸೊ ಇನ್ನೂ ಸೆಕೆ ಇರ್ತಿತ್ತು, ತುಂಬ ಸೆಕೆ ಆಗ್ತಿತ್ತು ಅಂದ್ಬಿಟ್ಟು ನಾನು ರೂಮಲ್ಲಿದ್ದೆ. ಸೊ ನೋಡಿ ಈಗ ಎಲ್ಲರೂ ಹೋಗ್ತಿದ್ದಾರೆ. ಏನು ಸೆಕೆ ಇದೆ ಗೊತ್ತಾ? ನಿಮ್ಮ ಕಡೆ ವೆದರ್ ಹೇಗಿದೆ ಮೆಸೇಜ್ ಮಾಡಿ. ಸೊ ಗಾಯ್ಸ್ ನೋಡಿ ಇವತ್ತಾಗಿತ್ತು ಇವತ್ತಿನ ವಿಡಿಯೋ, ಇದಾಗಿತ್ತು ಇವತ್ತಿನ ವಿಡಿಯೋ. ಸೊ ನಿಮ್ಗೆ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಓಕೆನಾ? ಹಾಂ, ಕ್ಲಿಕ್ ಮಾಡಿದ್ರೆ ನಾನು ಯಾವುದೇ ವಿಡಿಯೋ ಫಸ್ಟ್ ಹಾಕಿದ್ರು ನಿಮಗೆ ಬೇಗ ಬರುತ್ತೆ. ಸೊ ನಿಮಗೆ ಫಸ್ಟ್ ಬರುತ್ತೆ, ನಾನು ಯಾವುದೇ ವಿಡಿಯೋ ಹಾಕಿದ್ರು ನಿಮಗೆ ಫಸ್ಟ್ ಬರುತ್ತೆ, ಓಕೆನಾ? ಸೊ ಸಬ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಕೊಟ್ಟು ಶೇರ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಎಲ್ಲೇ ಮುಗಿಸ್ತಿದ್ದೀನಿ. ಬಾಯ್ ಎಲ್ಲರಿಗೂ, ಸಿಗುವ ಮುಂದಿನ ವಿಡಿಯೋದಲ್ಲಿ. ದಯವಿಟ್ಟು ದಯವಿಟ್ಟು ಇದು ನನ್ನ ಹಂಬಲ್ ರಿಕ್ವೆಸ್ಟ್, ಫುಲ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಓಕೆನಾ? ನಾನು ನಿಮ್ಮ ಮನೆ ಮಗಳು ನಿಧಿ, ನಿಮ್ಮ ತಂಗಿ ನಿಧಿ. ಬಾಯ್ ಬಾಯ್.